ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿವಾಯುಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ, ಭಕ್ತರಲ್ಲಿ ಒಂದು ವಿಶೇಷವಾದ ವಿಷಯವನ್ನು ನಿರೂಪಣೆ ಮಾಡ್ತಾ ಇದ್ದೇವೆ. ಕಲಿಯುಗದಲ್ಲಿ ಗುರುಸ್ಮರಣೆ ಅನ್ನೋದು ಪ್ರಾಮುಖ್ಯತೆ ಪಡೀತದೆ. ಭಕ್ತರ ಸಂಕಷ್ಟಗಳು, ಭಕ್ತರ ದುಃಖ ದುಮ್ಮಾನಗಳು ಇವೆಲ್ಲ ಪರಿಹಾರ ಆಗ್ತದೆ ಅದು ಗುರುಸ್ಮರಣೆಯಿಂದ. ನಿರಂತರ ಗುರುಸ್ಮರಣೆ ಆಗಬೇಕು. ಜಾತಕದಲ್ಲಿಯೂ ಕೂಡ ಗುರುವಿನ ಸ್ಥಾನ ಇತ್ತು ಅಂತಂದರೆ ಅದು ಅವನ ಜೀವನಕ್ಕೆ ಅಭಿವೃದ್ಧಿಯನ್ನು ತಂದುಕೊಡ್ತದಂತೆ. ಗುರುಸ್ಥಾನ ಬಹಳ ದೊಡ್ಡದು. ಈ ನಿಟ್ಟಿನಲ್ಲಿ ಕಲಿಯುಗದಲ್ಲಿ ಇಬ್ಬರು ಗುರುಗಳು, ಭಾವಿ ಸಮೀರ ವಾದಿರಾಜರು, ಕಲಿಯುಗ ಕಾಮಧೇನು ಕಲ್ಪತರು ಅದು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇವರ ನಾಮಸ್ಮರಣೆ ಮಾಡಬೇಕು, ಮಾಡಿಸ್ಬೇಕು ಅನ್ನೋ ಉದ್ದೇಶ ನಮ್ದಿದೆ. ಈ ಥರದಲ್ಲಿ ಪಾರಾಯಣ ಪ್ರಾರಂಭ ಆಗಬೇಕು. ಶ್ರೀ ವಾದಿರಾಜಾಯ ನಮಃ, ಶ್ರೀ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ವಾದಿರಾಜಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಇದನ್ನು 1 ಕೋಟಿ ಬಾರಿ ನಾಮದ ಸ್ಮರಣೆ ಜಪಯಜ್ಞ ನಡಿಬೇಕು ಅಂತ ಉದ್ದೇಶ ಇದೆ. ಎಲ್ಲ ಭಕ್ತರಿಗೂ ಕೂಡ ಇದನ್ನು ನಾವು ಸಂಪರ್ಕಿಸಿ ಪ್ರಾರಂಭ ಮಾಡ್ರಿ ಅಂತ ನಾವೇ ಈ ಸ್ವಲ್ಪ ದಿವಸಗಳಲ್ಲೇನೆ ನಾವೆಲ್ಲರ ಮನೆ ಮನೆಗಳಲ್ಲಿ ಅದನ್ನು ಸಂಪರ್ಕಿಸ್ರಿ ಅಂತ ಸಂಪರ್ಕಿಸಿ ಅದನ್ನು ನಾವು ಪಾರಾಯಣ ಮಾಡಿಸ್ತಾ ಎಲ್ಲರಿಂದಲೂ ಪುಣ್ಯವನ್ನು ಬರೋ ಹಾಗೆ ಮಾಡಬೇಕು ಅಂತ ಉದ್ದೇಶ ಇದೆ.
ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ತಾವೆಲ್ಲರೂ ಕೂಡ. ಮನೆಯಲ್ಲಿರುವ ದುಃಖ ದುಮ್ಮಾನಗಳು, ಕಷ್ಟ ಕಾರ್ಪಣ್ಯಗಳು, ಜಗತ್ತಿಗೆ ಕಲ್ಯಾಣ ಆಗಬೇಕು, ಜಗತ್ತಿಗೆ ಸಂಕಷ್ಟ ಪರಿಹಾರ ಆಗಬೇಕು. ಈ ಕಾಲದಲ್ಲಿ ನಾವೆಲ್ಲ ಗುರುಸ್ಮರಣೆ ಮಾಡೋದು ಬಹಳ ಪ್ರಾಮುಖ್ಯತೆಯನ್ನು ಪಡೀತದೆ. ಆದ್ದರಿಂದ ಈ ಪಾರಾಯಣವನ್ನು ಮಾಡಿ 1 ಕೋಟಿ ಬಾರಿ ಆಗಬೇಕು. ಈ ಪಾರಾಯಣ 1 ಕೋಟಿ ಬಾರಿ ಪಾರಾಯಣ ಆಗಬೇಕು. ಇದನ್ನು ಸಮರ್ಪಣಾ ಉತ್ಸವ ಅಂತಲೇ ಮಾಡ್ತಾ ಇದ್ದೇವೆ. ಸಮರ್ಪಣೋತ್ಸವ ಅಂತ ಇದನ್ನು ಇಟ್ಟುಕೊಂಡು ಕೊನೆಗೆ ಏಪ್ರಿಲ್ 23 ಸಾಕ್ಷಾತ್ ವಿಶ್ವವಲ್ಲಭರು ಮತ್ತು ಸುಬುಧೇಂದ್ರರು, ಶ್ರೀ ಸುಬುಧೇಂದ್ರ ತೀರ್ಥರು, ಶ್ರೀ ವಿಶ್ವವಲ್ಲಭ ತೀರ್ಥರು ಇವರ ಸಮ್ಮುಖದಲ್ಲಿ ಎಲ್ಲ ಭಕ್ತಾಭಿಮಾನಿಗಳು ಸೇರಿಕೊಂಡು ಇದನ್ನು ಸಮರ್ಪಣೆ ಮಾಡೋಣ ಅಂತ ನಾವೆಲ್ಲ ಉದ್ದೇಶ ಇಟ್ಕೊಂಡಿದ್ದೇವೆ. ನಿಮ್ಮ ಮನೆ ಮನೆಗಳಲ್ಲಿ, ನಿಮ್ಮ ಏರಿಯಾಗಳಲ್ಲಿ ಆನ್ಲೈನ್ ಮುಖಾಂತರ ಅದನ್ನು ನಾವು ಮನವರಿಕೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಪ್ರಾರಂಭ ಮಾಡ್ರಿ. ಏನಾದರೂ ವಿಷಯ ಕೇಳಬೇಕು, ಸಂಶಯ ಇದೆ ಅಂತಂದರೆ ನಾವು ಅದಕ್ಕೆ ಸಂಪರ್ಕಿಸಲಿಕ್ಕೆ ಒಂದು ನಂಬರನ್ನು ಕೊಡ್ತೇವೆ. ಅದಕ್ಕೆ ನಂಬರನ್ನಿಗೆ ಫೋನ್ ಮಾಡಿರಿ, ಕರೆ ಮಾಡಿರಿ, ಅದಕ್ಕೆ ನಿಮಗೆ ಸರಿಯಾದ ಉತ್ತರ ಸಿಗ್ತದೆ. ಭಜನೆ ಮಾಡುವ ಸಂದರ್ಭ, ಮನೆಯಲ್ಲಿ ತಂದೆ ತಾಯಿ ಮಕ್ಕಳು ಮೊಮ್ಮಕ್ಕಳು ಇವರನ್ನೆಲ್ಲರನ್ನೂ ಕೂಡಿಸಿಕೊಂಡು ಅವಾಗಲೂ ಮಾಡಬಹುದು. ಬಹಳ ಸರಳ ಇದು, ಬಹಳ ಸರಳ, ಬಹಳ ಶ್ರಮ ಏನಿಲ್ಲ, ಬಹಳ ಸರಳವಾದ ಕಾರ್ಯ. ಅದಕ್ಕೆ ತಾವೆಲ್ಲ ಮಾಡ್ತೀರಿ ಅನ್ನೋ ವಿಶ್ವಾಸ, ನಂಬಿಕೆ ಇದು ನಮಗಿದೆ. ಖಂಡಿತ ನಿಮಗೆ ಹರಿವಾಯು ಗುರುಗಳು ಅನುಗ್ರಹ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ. ಶ್ರೀ ಕೃಷ್ಣ ಅರ್ಪಣಮಸ್ತು. ಹರಯೇ ನಮಃ.